ಇವತ್ತು ಶುಕ್ರವಾರದ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ, ಅತಿ ಕಡಿಮೆ ವೋಟ್ ಬಂದಿರೋದು ಯಾರಿಗೆ? ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. ಈ ವಾರ ಟೋಟಲ್ ಆಗಿ ಒಂಟಿ ಟೀಮ್ ಕಡೆಯಿಂದ 4 ಜನ ನಾಮಿನೇಟ್ ಆಗಿದ್ದಾರೆ ಆ್ಯಂಡ್ ಜಂಟಿ ಟೀಮ್ ಕಡೆಯಿಂದ 3 ಟೀಮ್ ನಾಮಿನೇಟ್ ಆಗಿದೆ, ಅಂದರೆ 6 ಜನ. ಸೊ ಜಂಟಿ ಟೀಮ್ ಅವರು ನಾಮಿನೇಟ್ ಆದರೆ, ಅವರು ಎಲಿಮಿನೇಟ್ ಆದರೆ ಇಬ್ಬರು ಜನ ಹೋಗ್ತಾರೆ, ಒಂಟಿ ಅವರಾದರೆ ಒಬ್ಬರೇ ಹೋಗ್ತಾರೆ. ಇವತ್ತು ಶುಕ್ರವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅಂತ ಹೇಳ್ಬೋದು. ಸೊ ನಿಮಗೆಲ್ಲ ಗೊತ್ತಿದ್ದೇನೆ, ಆಲ್ರೆಡಿ ಗುರುವಾರದ ವೋಟಿಂಗ್ ರಿಸಲ್ಟ್ ವಿಡಿಯೋದಲ್ಲಿ ಕೂಡ ಮಾಡಿದ್ದೀನಿ. ಸೊ ಅವಾಗ ಇವ್ರದ್ದು ವೋಟಿಂಗ್ ರಿಸಲ್ಟ್ ಸ್ವಲ್ಪ ಮೇಲೆ ಕೆಳಗೆ ಆಗ್ತಾಯಿತ್ತು, ಮಾಳು ಅವ್ರದ್ದು ಇವ್ರದ್ದು. ಸೊ ಇವತ್ತಿನ ಶುಕ್ರವಾರದ ವೋಟಿಂಗ್ ರಿಸಲ್ಟ್ ಪ್ರಕಾರ ಮೊದಲನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅವರು. ಇನ್ನು ಎರಡನೇ ಸ್ಥಾನ ಯಾರು ಅಂತ ನೋಡೋದಾದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದು ಮಾಳು ಹಾಗೆ ಸ್ಪಂದನ ಅಂತಲೇ ಹೇಳ್ಬೋದು. ಮಾಳು ಅವರಿಗೆ ತುಂಬ ಅಂದರೆ ತುಂಬ ಫ್ಯಾನ್ ಬೇಸ್ ಇದೆ ಹೊರಗಡೆ, ಆದರೆ ಅವರೇ ಯಾಕೋ ಡಲ್ಲಾಗಿ ಆಡ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತಂತ. ಹೋದ ಸೀಸನಲ್ಲಿ ಕೂಡ ಹನುಮಂತ ಅವರು ಹಾಗೆ ಆಡ್ತಾಯಿದ್ರು ಒಂದೆರಡು ವಾರ ನೀವೆಲ್ಲ ನೋಡಿರ್ಬೋದು. ಬಟ್ ಆದರೆ ಅವರು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ತುಂಬ ಆ್ಯಕ್ಟಿವ್ ಆದರು, ನಿಮಗೆಲ್ಲ ಗೊತ್ತೇ ಇರುತ್ತೆ, ನೀವು ಕೂಡ ನೋಡಿರ್ತೀರ, ನೀವು ಅವ್ರಿಗೆ ಸಪೋರ್ಟ್ ಕೂಡ ಮಾಡಿರ್ತೀರ. ಸೊ ನೋಡಬೇಕು ಮಾಳವರು ಚೆನ್ನಾಗಿ ಆಡ್ತಾರೆ ಇಲ್ಲ ಅಂತ. ಸೊ ಆದರೆ ಹೊರಗಡೆ ಮಾತ್ರ ಅವರಿಗೆ ತುಂಬ ಸಪೋರ್ಟ್ ಇದೆ. ಇನ್ನು ಮೂರನೇದಾಗಿ ವೋಟಿಂಗ್ ರಿಸಲ್ಟಲ್ಲಿ ಇರೋದು ನಿಮಗೆಲ್ಲ ಗೊತ್ತೇ ಇರುತ್ತೆ, ರಕ್ಷಿತಾ ಅವರು. ಸೊ ರಕ್ಷಿತಾ ಅವ್ರು ಮಾತ್ರ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಮೊದಲನೇ ವಾರದಲ್ಲಿ ಮೊದಲನೇ ದಿನಾನೇ ಹೋಗಿದ್ದರು ಮನೆಯಿಂದ ಆಚೆ, ಅಂದರೆ ಸೀಕ್ರೆಟ್ ರೂಮ್ಗೆ. ಬಟ್ ಬಂದಾಗಿಂದ ಮಾತ್ರ ಅವರು ಎಲ್ಲೂ ಡೌನ್ ಆಗಿ ಕಾಣ್ತಾ ಇಲ್ಲ. ಸೊ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಮಂಜು ಹಾಗೆ ರಾಶಿನಿಕಾ ಅಂತ ಹೇಳ್ಬೋದು. ಮಂಜು ಹಾಗೆ ರಾಶಿಕಾ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಇನ್ನು ಐದನೇ ಸ್ಥಾನ ಆ್ಯಸ್ ಯೂಶುವಲ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅಭಿ ಹಾಗೆ ಅಶ್ವಿನಿ ಅವರು. ಸೊ ಇನ್ನು ಆರನೇ ಸ್ಥಾನ ಯಾರು ಅಂತ ನೋಡೋದಾದರೆ ಅದು ಅಶ್ವಿನಿ ಗೌಡ ಅವರು. ಸೊ ಇವರು ಕೂಡ ಮನೆಯಿಂದ ಆಚೆ ಹೋಗಲ್ಲ, ಈಗ ಸದ್ಯಕ್ಕೆ ಇವರು ಆರನೇ ಸ್ಥಾನದಲ್ಲಿದ್ದರು. ಆ್ಯಂಡ್ ಕೊನೆ ಸ್ಥಾನದಲ್ಲಿರೋದು ಜಾನ್ವಿ ಅವರು. ಸೊ ಜಾನ್ವಿ ಅವರು ಈ ವಾರ ಹೋಗೋ ಚಾನ್ಸ್ ತುಂಬ ಅಂದರೆ ತುಂಬ ಇದೆ. ಸೊ ಇವರು ಒಂದೆರಡು ದಿನ ಆ್ಯಕ್ಟಿವ್ ಆದರು, ಸೊ ಮತ್ತೆ ಡೌನ್ ಆಗಿದ್ದಾರೆ. ಸೊ ಇವ್ರಿಗೆ ಸಪೋರ್ಟ್ ಕೂಡ ಇಲ್ಲ ಅಷ್ಟೊಂದು, ತುಂಬ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಾ ಇದ್ದಾರೆ. ಸೊ ನಮಗನ್ಸೋ ಪ್ರಕಾರ ಇವರೇ ಈ ವಾರ ಮನೆಯಿಂದ ಆಚೆ ಹೋಗೋ ಚಾನ್ಸ್ ಇದೆ. ನಿಮ್ಗೇನು ಅನಿಸುತ್ತೆ, ಈ ವಾರ ಯಾರು ಹೋಗ್ಬೋದು ಆ್ಯಂಡ್ ನೀವು ಯಾರಿಗೆ ವೋಟ್ ಹಾಕಿದ್ದೀರಾ ಆ್ಯಂಡ್ ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಕೊನೆ ಸ್ಥಾನದಲ್ಲಿರೋದು ಜಾನ್ವಿ ಅವರು, ಅತಿ ಕಡಿಮೆ ವೋಟ್ ಬಂದಿರೋದು ಇವರಿಗೆ, ಅತಿ ಹೆಚ್ಚು ವೋಟ್ ಬಂದಿರೋದು ಧನುಷ್ ಗೌಡ ಅವರಿಗೆ. ಸೊ ನೋಡೋಣ ಏನಾಗುತ್ತಂತ. ಸೊ ಈ ವಾರ ಯಾರು ಕಳಿಸ್ತಾರೆ, ವೋಟಿಂಗ್ ಪ್ರಕಾರ ಕಳಿಸಿದ್ರೆ ಜಾನ್ವಿ ಅವ್ರು ಹೋಗಬೇಕು. ಸೊ ಇವರೇನಾದರೂ ಬೇರೆ ಥರ ಕಳಿಸಿದ್ರೆ ಯಾರು ಹೋಗ್ತಾರಂತ ಗೊತ್ತಿಲ್ಲ. ಸೊ ಹೇಳಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಮಿಸ್ ಮಾಡದೆ ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೋಗಿ.